ಅರ್ಧಕ್ಕೆ ನಿಂತ ಕಾಮಗಾರಿ, ಸವಾರರಿಗೆ ಟ್ರಾಫಿಕ್ ಕಿರಿಕಿರಿ, ಗುಂಡಿಮಯ ರಸ್ತೆ, ಮೈ ಮರೆತರೆ ಅಪಾಯ ಗ್ಯಾರಂಟಿ. ರಾಜಕಾಲುವೆಯಲ್ಲಿ ನಿಂತ ನೀರು, ಗಬ್ಬು ವಾಸನೆಗೆ ಹೈರಾಣಾದ ಜನರು. Bengaluru Voice.
ಇದು ಒಂದು 3 ವರ್ಷದಿಂದ ಹಿಂಗೆ ಇರೋದು.
ರೋಡ್ ಸರಿ ಇಲ್ಲದೆ ಗುಂಡಿಗೆ ಬಿದ್ದು ಜನ ಸಾಯ್ತಿದ್ದಾರೆ.
ಈಗಾಗಲೇ ಬ್ರ್ಯಾಂಡ್ ಬೆಂಗಳೂರು ವಿಚಾರವನ್ನ ನಾವು ಹೇಳ್ತೀವಿ. DKಶಿ ಕನಸಿನ ಬ್ರ್ಯಾಂಡ್ ಬೆಂಗಳೂರು ಯಾವ ರೀತಿಯಾಗಿರ್ಬೇಕು, ಆದ್ರೆ ಇರುವಂತಹ ಸ್ಥಳಗಳು ಹೇಗಿದೆ ಅಂತ ಗಮನಿಸಿದ್ರೆ Pulakeshinagar ದ ಮಾಸ್ಕ್ ರಸ್ತೆಯಲ್ಲಿ ಆ ಒಂದು ರಸ್ತೆಯನ್ನ ನೋಡ್ಲೇಬಾರ್ದು ಅನ್ನುವ ರೀತಿಯಲ್ಲಿ ಹೋಗೋದಂತೂ ಬಿಡಿ, ಆದ್ರೆ ಇಲ್ಲಿ ಇನ್ನೂ ಕೂಡ ರಾಜಕಾಲುವೆಯ ಕಾಮಗಾರಿ ಮುಗ್ದಿಲ್ಲ, ಅವ್ಯವಸ್ಥೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಹಾಗಾದ್ರೆ ಇಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ, ಏನೆಲ್ಲ ಸಮಸ್ಯೆಗಳನ್ನ ಆ ಭಾಗದ ಜನ ಅನುಭವಿಸ್ತಾ ಇದ್ದಾರೆ, Pulakeshinagar ದ ಶಾಸಕರು ಇದ್ರ ಬಗ್ಗೆ ಗಮನ ವಹಿಸ್ತಾ ಇಲ್ವಾ, ಏನ್ ಹೇಳ್ತಿದ್ದಾರೆ ಅಲ್ಲಿನ ಜನ, ಇದರ ಕುರಿತಾದಂತಹ ವಿಶೇಷ ಅಭಿಯಾನ Bengaluru Voice ಈಗ ಪ್ರಸಾರವಾಗುತ್ತೆ, ತಪ್ಪದೆ ನೋಡಿ.
ರಾಜಧಾನಿಯನ್ನ ಬ್ರ್ಯಾಂಡ್ ಬೆಂಗಳೂರು ಮಾಡುವುದೇ ರಾಜ್ಯ ಸರ್ಕಾರದ ಅಜೆಂಡಾ ಆಗಿದೆ. ಆದರೆ ಅದೇ ಬ್ರ್ಯಾಂಡ್ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಸಮಸ್ಯೆಗಳಿದೆ ಅಲ್ಲಿ ರಿಯಾಲಿಟಿ ಚೆಕ್ ಮೂಲಕ ಆ ಸಮಸ್ಯೆಗಳನ್ನು ತೋರಿಸುವ ಮೂಲಕವಾಗಿ ಅಲ್ಲಿ ಪರಿಹಾರ ಮತ್ತು ಅಲ್ಲಿ ಸಮಸ್ಯೆಗಳನ್ನು ಬಗೆಹರಿಸುವುದೇ ನಮ್ಮ News18 Kannada ದ ಅಜೆಂಡಾ ಆಗಿದೆ. ಈ ಮೂಲಕವಾಗಿ Pulakeshinagar ದ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಸ್ಕ್ ರಸ್ತೆಯಲ್ಲಿ ಇಲ್ಲಿ ಅವ್ಯವಸ್ಥೆಯ ತಾಣ ಆಗಿರುವಂಥದ್ದು. ನಾವೀಗ ಮಾಸ್ಕ್ ಮುಖ್ಯ ರಸ್ತೆಯಲ್ಲಿದ್ದೇವೆ. ಇಲ್ಲಿ ನೋಡ್ಬೋದು, ಇದು ಕಳೆದ 1.5 ವರ್ಷದಿಂದ ಈ ಒಂದು ಕಾಮಗಾರಿ ಸ್ಟಾಪ್ ಆಗಿರುವಂಥದ್ದು. ಇಲ್ಲಿ ಈ ಒಂದು ಮೇನ್ ಮುಖ್ಯ ರಸ್ತೆ ಏನಿದೆ, ಬಾಣಸವಾಡಿ ಮತ್ತೊಂದು ಕಡೆ ಹಲಸೂರು ಹೋಗುವಂಥದ್ದಾಗಿರ್ಬೋದು, ಮತ್ತು ಇಲ್ಲಿ ಸಾಕಷ್ಟು ಸುಮಾರು 4 ರೋಡ್ಗಳಿಗೆ ಲಿಂಕ್ ಕೊಡುವಂಥ ರಸ್ತೆ ಆಗಿದೆ. ಈ ಒಂದು ರಸ್ತೆ ಮೂಲಕವಾಗಿ ಓಡಾಡಬೇಕು. ಆದರೆ ಇಲ್ಲಿನ ಒಂದು ಚಿತ್ರಣವನ್ನು ತೋರಿಸ್ತಾ ಇದ್ದೇವೆ, ನೀವು ಒಂದು ಸರಿ ನೋಡಿ. ಇಲ್ಲಿ ಕಳೆದ 1.5 ವರ್ಷದಿಂದ ಇದೇ ರೀತಿಯ ಪರಿಸ್ಥಿತಿ ಇದೆ. ಯಾಕಂದರೆ ಈ Pulakeshinagar ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ನ ಭದ್ರಕೋಟೆ. ಇಲ್ಲಿ ಯಾರೇ ಕಾಂಗ್ರೆಸ್ ಕ್ಯಾಂಡಿಡೇಟ್ ನಿಂತ್ಕೊಂಡ್ರೂ ಸಹ ಅತಿ ಹೆಚ್ಚು ಲೀಡಿಂದ ಗೆಲ್ಲುವಂಥದ್ದು. ಆದರೆ ಅದೇ ಸರ್ಕಾರದ ಅದೇ ಒಬ್ಬ ಶಾಸಕರು ಶ್ರೀನಿವಾಸು ಇಲ್ಲಿ ಶಾಸಕರಾಗಿರುವಂಥದ್ದು. ಆದರೆ ಇಲ್ಲಿ ಈ ರೀತಿಯ ಒಂದು ಚಿತ್ರಣ ಇದೆ. ಕಳೆದ 1.5 ವರ್ಷದಿಂದಲೂ ಕೂಡ ಈ ಒಂದು ಕಾಮಗಾರಿ ಸ್ಟಾಪ್ ಆಗಿರುವಂಥದ್ದು.
ಪ್ರತಿನಿತ್ಯ ಓಡಾಡುವಂತಹ ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ಇದೆ. ಒಂದು ಕಡೆ ಒಂದು ಭಾಗದಲ್ಲಿ ಈಗ ಆಲ್ರೆಡಿ ಅವರು ಬ್ರಿಡ್ಜಿನ ರಾಜಕಾಲುವೆ ಬ್ರಿಡ್ಜನ್ನು ಕಾಲುವೆಯನ್ನ ಕಟ್ಟಿದ್ದಾರೆ. ಆದರೆ ಮತ್ತೊಂದು ಕಡೆ ಇದೇ ರೀತಿಯಾಗಿ ಖಾಲಿ ಬಿಟ್ಟಿರುವಂಥದ್ದು ನೀವು ನೋಡ್ಬೋದು. ವೆಹಿಕಲ್ ಇಲ್ಲಿ ಎಷ್ಟು ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ. ಪ್ರತಿನಿತ್ಯ ಇಲ್ಲಿ ಓಡಾಡುವಂಥವ್ರು ವೆಹಿಕಲ್ಸ್ ಮಕ್ಕಳ ಶಾಲೆಗಳ ಬಿಡೋಕ್ಕೆ ಹೋಗುವಂಥವ್ರಾಗಿರ್ಬೋದು, ಬಸ್ ವೆಹಿಕಲ್ಸ್ ಹೆವಿ ವೆಹಿಕಲ್ ಒಂದು ಟಂಪು ಅಥವಾ ಲಾರಿ ಬಂತಂದರೆ ಇಡೀ ರಸ್ತೆ ಉದ್ದಕ್ಕೂ ವೆಹಿಕಲ್ಸ್ ಸ್ಟಾಪ್ ಆಗುವಂಥದ್ದು. ಈಗ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಟ್ರಾಫಿಕ್ ಜಾಮ್ ಇದೆ ಅಂತ. ಪ್ರತಿನಿತ್ಯ ಅದು ಈಗ ಮಧ್ಯಾಹ್ನದ ಸಮಯದಲ್ಲಿ ಇಷ್ಟೊಂದು ದೊಡ್ಡ ಟ್ರಾಫಿಕ್ ಜಾಮ್ ಆಗಿದೆ. ಅದರಲ್ಲಿ ಪೀಕ್ ಅವರಲ್ಲಿ ಏನಾದರೂ ಒಂದು ವೇಳೆ ಇಲ್ಲಿ ವೆಹಿಕಲ್ಸಲ್ಲಿ ಬಂದರೆ ಇಲ್ಲಿ ಗಂಟೆಗಟ್ಟಲೆ ನಿಲ್ಲಬೇಕಾದಂತಹ ಒಂದು ಪರಿಸ್ಥಿತಿ ಇದೆ.
ಆಗಲ್ಲ, ಟ್ರಾಫಿಕ್ಕು ತುಂಬ ಇದಾಗತ್ತೆ, ಅದು ವಾಸನೆ ಬೇರೆ, ಡಿಸೀಸ್ ಬೇರೆ ಆಗುತ್ತೆ. ಅದು ತುಂಬ ಜಲ್ದಿ ಮಾಡಬೇಕು. ಅದು ಯಾರು ಇನಿಷಿಯೇಟಿವ್ ತೊಗೊಂಡಿದ್ದಾರೆ ಮಾಡಬೇಕು ಅದು.
ಇದು ಎಷ್ಟು ದಿನದಿಂದ ಕೆಲಸ ಹಿಂಗೆ ನಿಂತಿದೆ ಸರ್?
ಆಲ್ಮೋಸ್ಟ್ 2-3 ಇಯರ್ಸ್ ಆಯ್ತು ಸರ್ ಇದು. ಆಲ್ಮೋಸ್ಟ್ 2-3 ಇಯರ್ಸ್ ಆಯಿತು ಅದು. ತುಂಬ ಕಷ್ಟ ಇದೆ ನೋಡಿ, ಇದು ಯಾವ ಥರ ಇದೆ ಟ್ರಾಫಿಕ್ಕು.
ಎಲ್ಲ ಕಿತ್ತೋಗುತ್ತೆ, ರೋಡೆಲ್ಲ ಕಿತ್ತೋಗಿದೆ, ಒಂದು ಕಡೆ ಗುಂಡಿಗಳಿದೆ, ಬಿದ್ದರೆ ಮಕ್ಕಳು ಬರೀ ಓಡಾಡೋದು ಕಷ್ಟ ಇಲ್ಲಿ.
ಹೌದು ಹೌದು, ಕಷ್ಟ, ತುಂಬ ಕಷ್ಟ ಇದೆ.
ಭಾಳ ಇದಾಗ್ತಾ ಇದೆ. BBMP ದಯಮಾಡಿ ಇದನ್ನು ಕಾಮಗಾರಿನ ಮುಂದುವರಿಸ್ಬೇಕು. ಭಾಳ ಪಬ್ಲಿಕ್ಕಿಗೆ ಭಾಳ ತೊಂದರೆ ಆಗ್ತದೆ. ದಯವಿಟ್ಟು ಈ ಸರ್ಕಾರ ಮುನ್ನೆಚ್ಚರಿಕೆಯಿಂದ ನಾವು ಹೇಳ್ತಾ ಆಗಿದೆ, ಮಾಡ್ತಾರೆ.
ಸಾಕಷ್ಟು ಕಡೆ ರೋಡ್ಗಳಿದೆ ಸಮಸ್ಯೆಗಳಿರುವಂಥದ್ದು.
ದಯವಿಟ್ಟು BBMP ದಯವಿಟ್ಟು ಇದನ್ನು ಗಮನ ಹರಿಸಿ ದಯವಿಟ್ಟು ಈ ಕೆಲಸವನ್ನು ಕಾಮಗಾರಿ ಮುಂದುವರ್ಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಈ ರೋಡು ಅಲ್ಲಿಂದ ಯಾರಾದರೂ ಜೋರಾಗಿ ಕತ್ಲಲ್ಲಿ ಯಾರಾದರೂ ಜೋರಾಗಿ ಬಂದ ಸ್ಪೀಡಲ್ಲಿ ಬಂತಂತಂದ್ರೆ ನೇರವಾಗಿ ಹೋಗಿ ಅವರು ರಾಜಕಾಲುವೆಗೆ ಬೀಳಬೇಕು ಅಂತ ಒಂದು ದೊಡ್ಡ ಒಂದು ಆಳವಾಗಿರುವಂಥದ್ದು. ಇಲ್ಲಿ ಒಂದು ಸ್ಟ್ರೀಟ್ ಲೈಟ್ ಇಲ್ಲ, ಮತ್ತೆ ಈ ರಸ್ತೆಗೆ ಇಲ್ಲಿ ಕಾಮಗಾರಿ ಮಾಡ್ತಾ ಇದ್ದೀವಿ ಅಂತೇಳಿ ಒಂದು ನಮ್ಮ ನಾಮಫಲಕವನ್ನು ಹಾಕಿಲ್ಲ, ಒಂದು ಬೋರ್ಡ್ ಅಡ್ಡದಿಡ್ಡಿ ಹಾಕಿಲ್ಲ, ಮತ್ತೆ ಒಂದು ರೇಡಿಯಂ ಕೂಡ ಇಲ್ಲಿ ವೆಹಿಕಲ್ಸ್ ಮೂವ್ಮೆಂಟ್ಗೆ ಕೊಂತ ಸಳಿ ಹಾಕಿಲ್ಲ. ಇದೇ ರೀತಿಯ ಒಂದು ಅವ್ಯವಸ್ಥೆ ಈ ಒಂದು ಮಾಸ್ಕ್ ರಸ್ತೆಯಲ್ಲಿ, ಅಂದರೆ ಈ ಪ್ರೆಸೆಂಟ್ ಟೌನ್ನಲ್ಲಿರುವಂಥ main road Banaswadi, KR Puram, Ulsoor ಮತ್ತು ಈ ಭಾಗದಲ್ಲಿ ಹೋಗುವಂಥವ್ರಿಗೆ, ಟ್ಯಾನಿ ರೋಡ್ಗೆ ಹೋಗುವಂಥವ್ರಿಗೆ ಇದು ಮೇನ್ ರೋಡ್ ಆಗಿರುವಂಥದ್ದು. ಅದರಲ್ಲಿ ಇಷ್ಟೊಂದು, ಯಾಕಂದರೆ ಇಲ್ಲಿ ಟೂ ವೇ ಇರುವಂಥದ್ದು. ಇಲ್ಲಿ ಟೂ ವೇ ಒಂದು ಕಡೆ ಆ ಕಡೆಯಿಂದ ಬರಬೇಕಾದ್ರೆ ಮತ್ತೆ ಈ ಕಡೆಯಿಂದ ಹೋಗಬೇಕಾಗುತ್ತೆ. ಅದರಲ್ಲಿ ಒನ್ ವೇಗೆ ಇಲ್ಲಿ ಬಂದು ಇಲ್ಲಿ ಜಾಮಲ್ಲಿ ಸಿಲುಕುವಂಥ ಪರಿಸ್ಥಿತಿ. ಮತ್ತೆ ಇಲ್ಲಿ ರಸ್ತೆ ಗುಂಡಿಗಳನ್ನು ಕೂಡ ನೀವು ನೋಡ್ಬೋದು, ಯಾವ ರೀತಿ ಗುಂಡಿ ಇದೆ ಅಂತ. ಗುಂಡಿಗಳೆಲ್ಲ ರಸ್ತೆಮಯ ಆಗಿರುವಂಥ ಗುಂಡಿಮಯವನ್ನು ನೀವು ನೋಡ್ಬೋದು, ಎಷ್ಟು ಇಲ್ಲಿ ರಸ್ತೆಯಲ್ಲಿ ಯಾವ ರೀತಿ ಗುಂಡಿಗಳಿದೆ ಅಂತ. ಪ್ರತಿನಿತ್ಯ ಓಡಾಡುವಂಥವ್ರು ಆ ಗುಂಡಿಗಳಲ್ಲಿ ಓಡಾಡುವಂತಹ ಒಂದು ಪರಿಸ್ಥಿತಿ. ಎಲ್ಲವೂ ಕೂಡ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಇದು ಇವತ್ತು ನಿನ್ನೆಯದ ಸಮಸ್ಯೆ ಅಲ್ಲ, ಕಾಮಗಾರಿಗೆ ಪ್ರಾರಂಭ ಮಾಡಿರುವಂಥದ್ದು ನಿನ್ನೆ ಮೊನ್ನೆದಲ್ಲ. ಕಳೆದ ಒಂದು ವರ್ಷ ಬೇಕಾ ಈ ಒಂದು ಕಾಮಗಾರಿಯನ್ನ ಪೂರ್ಣ ಮಾಡೋಕೆ ಅನ್ನೋದು ಕೂಡ ಈಗ ಪ್ರಶ್ನೆ ಆಗಿರುವಂಥದ್ದು. ಇದಕ್ಕೆ ಸಾರ್ವಜನಿಕರು ಕೂಡ ಹಿಡಿಶಾಪವನ್ನು ಹಾಕ್ತಾ ಇದ್ದಾರೆ.
ಇದು ಒಂದೂವರೆ ವರ್ಷ ಆಯಿತು, ಸರಿ ಆಗಲೇ ಇಲ್ಲ.
ಹಾಂ ಹಾಂ
ಯಾವ ಮಾಡ್ತಾರಂತ ಗೊತ್ತಿಲ್ಲ. ಮಾಡಿದರೆ ಟ್ರಾಫಿಕ್ ಎಲ್ಲ ಕ್ಲಿಯರ್ ಆಗ್ಬೋದು, ಮತ್ತು ಮಳೆಗಾಲದೆಲ್ಲ ನೀರು ಹೋಗುವುದೆಲ್ಲ ಮೋರಿ ಎಲ್ಲ ಸರಿ ಆಗ್ಬೋದು.
ಹಾಂ ಹಾಂ ಈ ಥರ ಸಮಸ್ಯೆಗಳಿದ್ರೆ ಜನ ಡೈಲಿ ಓಡಾಡೋದು ಪ್ರಾಬ್ಲಮ್ಮು.
ಹಾಂ, ತುಂಬ ಪ್ರಾಬ್ಲಮ್ ಆಗುತ್ತಲ್ಲ, ಗೌರ್ಮೆಂಟ್ ನೋಡೋದು ಸಹ ಇಲ್ಲಲ್ಲ, ಅದಕ್ಕೆಂತ ಮಾಡೋದು?
ಹಾಂ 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 ಓಕೆ. ಹಾಂ ಹಾಂ ಹಾಂ
ನೀವು ಹಾಕಿ ನೋಡಿ ಏನಾದರೂ ಮಾಡಿದರೆ ಕ್ಲಿಯರ್ ಆಗ್ಬೋದು.
ಓಕೆ. ಈ ಇದ್ರ ಬಗ್ಗೆ ಏನು ಹೇಳ್ತೀರಿ? ಕನ್ಸ್ಟ್ರಕ್ಷನ್ ಸಾಕಷ್ಟು ಕಡೆ ಹಿಂಗೆ ಇದೇ ಥರ ಇದೆ, ಗೌರ್ಮೆಂಟ್ ಏನು ಮಾಡ್ತಾ ಇದೆ ಅಂತ?
ಅದು ಪ್ರಾಪರಾಗಿ ಅವ್ರು ನೋಡಿ ಮಾಡಬೇಕು.
ಹಾಂ
ಈಗ ಎಲೆಕ್ಷನಲ್ಲಿ ಓಟ್ ಕೇಳುವಾಗ ಬಂದು ಮನೆ ಇದು ಮಾಡಿ ಕೇಳ್ತಾರೆ ಅಲ್ವಾ?
ಹ್ಞೂ
ಅದೇ ಥರ ಇದರೆಲ್ಲ ಕೆಲಸ ಎಲ್ಲ ಕ್ಲಿಯರ್ ಮಾಡಿದರೆ,
ಎಲ್ಲ ಗುಂಡಿಗಳು, ರಸ್ತೆ ಮಳೆ ಬಂತಂದರೆ ಬೀಳೋದು.
ಹಾಂ, ಮಳೆ ಬಂದರೆ ಫುಲ್ ನೀರಲ್ಲ, ಇಲ್ಲಿ ಕೆಸರಲ್ಲಿ ಹೇಗೆ ಹೋಗೋದು?
ಹ್ಞೂ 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 ರೋಡು ಇಷ್ಟು ದಿನ ಬೇಕು ಅಂತ, ರೋಡು ಇಷ್ಟು ದಿನ ಬೇಕು ಅಂತ ಆಗಲೇ ಕಾಮಗಾರಿ ಮಾಡಿದರೆ ವರ್ಷಗಟ್ಟಲೆ ನಿಲ್ಸ್ಕೊಂತಾರೆ.
ಹೋಗಲಿಕ್ಕೆ ಆಗೋದಿಲ್ಲಲ್ಲ. ಹಾಂ, ಅಲ್ಲಲ್ಲ, ಇದೀಗ ನೀವು ನಿಮ್ಮ ಲೆಕ್ಕಾಚಾರದಲ್ಲಿ ಎಷ್ಟು ದಿನದಲ್ಲಿ ಮಾಡ್ಬೋದು ಆ ಕೆಲಸ?
ಹಾಂ
ಒಂದೂವರೆ ವರ್ಷ ಬೇಕಂತ ಇಲ್ಲ.
ಹ್ಞೂ
ದಿನನಿತ್ಯ ಓಡುವ ರೋಡ್ ಇದು, ಯಾವಾಗಲೂ ಬ್ಲಾಕೆ, ಹೋಗಲಿಕ್ಕೆ ಆಗೋದಿಲ್ಲ, ಕಷ್ಟ ಆಗ್ತದೆ, ಆಚೆ ಈಚೆಯಿಂದ ಬ್ಲಾಕ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆಂತ ಮಾಡೋದು?
ಹ್ಞೂ
ಯಾರು ಮಾಡುವವರಿಲ್ಲ, ಕೇಳುವವರಿಲ್ಲ, ನೋಡುವವರಿಲ್ಲ.
ಹ್ಞೂ
ಯಾರಾದರೂ ಬಂದು ನೋಡಿ ಮಾಡಿದರೆ ಕ್ಲಿಯರ್ ಆಗ್ಬೋದು. ಇನ್ನು ನಮ್ಮ ಇದು ಬರುತ್ತಲ್ಲ ಅಂತ ಉಪವಾಸ ಬರುತ್ತೆ, ಆ ಟೈಮಿಗೆ ಫುಲ್ಲು ರಶ್ ಆಗುತ್ತೆ ಇಲ್ಲಿ.
ಹ್ಞೂ
ಆ ಟೈಮಲ್ಲಿ ಎಂತ ಹೋದ ಇದರಲ್ಲಿ ಇತ್ತು ಹಾಗೇನೆ, ಈ ಸರಿ ಸಹ ಏನಾಗಲಿಲ್ಲ.
ಹ್ಞೂ ಈ
ನಾನು ಚಿಕ್ಕ ವಯಸ್ಸಿಂದ ಈ ರೋಡಲ್ಲಿ ಹೋಗಿ ಬರ್ತಾಯಿದ್ದೀನಿ. ಇದು Mask Road, ಇದು ಆ ಕಡೆ ಮೋರ್ ರೋಡು. ಈ ಬ್ರಿಡ್ಜ್ ಬಂದುಬಿಟ್ಟು ಮೋರ್ ರೋಡಿಂದ ಕನೆಕ್ಟ್ ಆಗೋದು. ಇವತ್ತುವರೆಗೂ ನಾನು ನೋಡ್ತಾ ಇದ್ದೀನಿ, ಇದೊಂದು 3 ವರ್ಷದಿಂದ ಹಿಂಗೆ ಇರೋದು. ಈಗ ಹೋಗೋಕ್ಕೆ ಬರೋಕ್ಕೆ ತೊಂದರೆ ಇದೆ, ಸ್ಕೂಲ್ ಇದೆ, ಎಲ್ಲ ಇದೆ ಇಲ್ಲಿ, ತುಂಬ ಇದಿದೆ ಬ್ರದರ್. ಇದು ಮೋಸ್ಟ್ಲಿ ಇದು MC ಯಾರೋ ಇವರು ಅಕ್ಕೋಟೆ ಶ್ರೀನಿವಾಸ್ ಇದ್ರು ಮುಂಚೆ MLA, ಇವಾಗ ಬೇರೆ ಯಾರೋ ಇನ್ನೊಬ್ರು ಇದ್ದಾರೆ ಶ್ರೀನಿವಾಸ್ ಅಂತ. ಏನೋ ಮಾಡಿ ಬೇಗ ಮಾಡಬೇಕಿದೆ ಅಷ್ಟೇ. ತುಂಬ ತೊಂದರೆ ಸರ್.
ಬೈಕಲ್ಲಿ ಓಡಿಸ್ಬೋದು.
ನೋಡಿ, ಇದು ಒನ್ ವೇ ಇಲ್ಲ, ಟೂ ವೇ ಇದು.
ಹಾಂ
ಇದು ಆವಾಗಿಂದ ಹೆಂಗೆ ಚೆನ್ನಾಗಿತ್ತು, ಚೆನ್ನಾಗಿರೋ ರೋಡ್ನ ಅಗ್ದ್ಬಿಟ್ಟು ಈ ಥರ ಯಾವುದೋ ಇದು ಥರ ಕಟ್ತಾಯಿದ್ರೆ ಶೆಡ್ ಥರ, ಯಾವುದಕ್ಕೆ ಯೂಸ್ ಇಲ್ಲ ಇದು.
ಹಾಂ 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 ಇದು
ಮುಂಚೆನೇ ಚೆನ್ನಾಗಿತ್ತು ಇದು. ಬೇಗ ಆಗ್ಬೇಕು ಸ್ವಾಮಿ, ಯಾಕಂದರೆ ಸುಮಾರು ಜನ ಹಿಂಗೆ ಹೋಗೋದು ಬರೋದು ಇದು. ಯಾಕಂದರೆ ಶಿವಾಜಿನಗರ, ಮೆಜೆಸ್ಟಿಕ್ಕು ಎಲ್ಲ ಮೇಯ್ನ್ ಇದು.
ಹಾಂ
ಈ ಮೇಯ್ನ್ ಈ ಥರ ರೋಡಲ್ಲಿ ಈ ಥರ ಆಗ್ತಾಯಿದ್ರೆ ಸಮಸ್ಯೆ. ನಿಮ್ಮಂಥ ನ್ಯೂಸ್ ಅವ್ರು ಮಾಡಿ ನಮಗೆ ಒಳ್ಳೇದು ಮಾಡಬೇಕಷ್ಟೆ.
ಈ ಒಂದು ಕಾಮಗಾರಿಯನ್ನ ಸಂಪೂರ್ಣವಾಗಿ ಇಲ್ಲಿ ಸ್ಟಾಪ್ ಮಾಡಿದ್ದಾರೆ. ಕಾರಣ ಏನು ಅಂತ ಇನ್ನೂ ಕೂಡ ಗೊತ್ತಿಲ್ಲ. ಗುಂಡಿಗಳಲ್ಲಿ ಓಡಾಡುವಂತಹ ಪರಿಸ್ಥಿತಿ ಈ ಒಂದು ರಸ್ತೆಯಲ್ಲಿರುವಂಥದ್ದು. ಇದು ಕೇವಲ ವಿಧಾನಸಭಾ ಕ್ಷೇತ್ರದಲ್ಲಿ ಇದೊಂದೇ ರಸ್ತೆಯಲ್ಲ, ಸಾಕಷ್ಟು ಕಡೆ ಇದೇ ರೀತಿಯ ಸಮಸ್ಯೆಗಳಿದೆ. ಕಾಂಗ್ರೆಸ್ ಶಾಸಕರಿರುವಂತಹ ಕ್ಷೇತ್ರದಲ್ಲೇ ಈ ರೀತಿಯ ಅವ್ಯವಸ್ಥೆಗಳಿರುವಂಥದ್ದು, ಜೊತೆಗೆ ಕಾಮಗಾರಿಗಳು ನಿಂತಿರುವಂಥದ್ದು, ಮತ್ತೆ ಕಾಮಗಾರಿಗಳು ಯಾಕೆ ನಡೀತಾ ಇಲ್ಲ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆಯಾಗಿ ಕಾಡ್ತಾ ಇರುವಂಥದ್ದು. ಮತ್ತೆ ಈ ಬಗ್ಗೆ ಅಂದ್ರೆ News18 Kannada reality check ಮೂಲಕವಾಗಿ ಎಲ್ಲೆಲ್ಲಿ ಸಮಸ್ಯೆ ಇದೆ ಅಲ್ಲಿ ಸ್ಪಾಟ್ ವಿತ್ ಸ್ಪಾಟಲ್ಲಿ ನಿಂತ್ಕೊಂಡು ಅಲ್ಲಿ ಏನು ಸಮಸ್ಯೆಗಳಿದೆ ಅದನ್ನು ತೋರಿಸುವಂತಹ ಪ್ರಯತ್ನವನ್ನು ಅದೇ ರೀತಿಯಾಗಿ ಮಾಡ್ತಾ ಇರುವಂಥದ್ದು. ಅದೇ ರೀತಿಯಾಗಿ ಈಗ Pulakeshinagar ವಿಧಾನಸಭಾ ಕ್ಷೇತ್ರದಲ್ಲಿ ಇಂಥ ದೊಡ್ಡ ಸಮಸ್ಯೆ ಇದೆ. ಇಲ್ಲಿ ಕೂಡಲೇ ಇದು ಎಲ್ಲರೂ ಕೂಡ ಸಂಬಂಧಪಟ್ಟಂಥ ಶಾಸಕರೇನಿದ್ದಾರೆ, Pulakeshinagar ವಿಧಾನಸಭಾ ಶಾಸಕರಂಥ ಶ್ರೀನಿವಾಸರಾಗಿರ್ಬೋದು ಅಥವಾ ಬೆಂಗಳೂರು ಅಭಿವೃದ್ಧಿ ಸಚಿವರಾಗಿರುವ DK Shivakumar ಆಗಿರ್ಬೋದು, ಎಲ್ಲರೂ ಕೂಡ ಈ ಸ್ಟೋರಿಯನ್ನು ನೋಡಲೇಬೇಕು. ಬೆಂಗಳೂರಲ್ಲಿ ಕೇವಲ ಇದೊಂದೇ ಅಲ್ಲ, ಸಾಕಷ್ಟು ಕಡೆ ರಾಜಕಾಲುವೆ ಅಂಡರ್ ಪಾಸ್ಗಳಲ್ಲಿರುವಂತಹ ಒಂದು ಮೇನ್ ರೋಡಲ್ಲಿ ಏನು ಮಾಡ್ತೇವೆ ಆ ಕಾಮಗಾರಿಗಳು ಸಾಕಷ್ಟು ಕಡೆ ಅದೇ ರೀತಿಯಾಗಿ ಪೆಂಡಿಂಗ್ ಇರುವಂಥದ್ದು. ಆದರೆ ಇದೂ ಕೂಡ ಅದರಲ್ಲೂ ಒಂದು ಈ ಒಂದು ಮೆಕ್ಕೆ ರಸ್ತೆ ಎಲ್ಲ ಈ ಒಂದು ಕಾಮಗಾರಿ ನಿಂತಿರುವಂಥದ್ದು ವಾಹನ ಸವಾರರು ಪ್ರತಿನಿತ್ಯ ಪರದಾಡುವಂತಹ ಪರಿಸ್ಥಿತಿ ಇದೆ. ಈ ಕೂಡಲೇ ಎಚ್ಚೆತ್ಕೊಂಡು ಆ ರಸ್ತೆಯನ್ನು ಕೂಡಲೇ ಮಾಡಬೇಕು ಅನ್ನೋದು ಜನರ ಒಂದು ಆಶಯ ಆಗಿದೆ. ಕ್ಯಾಮ್ರಾ ಪರ್ಸನ್ ನೂರ್ ಜೊತೆ ಗಂಗಾಧರ್ ಭಕ್ತ, News18 Bengaluru.